ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿ ಯಾರು ಇರ್ತಾರ ನೋಡು,
ಹೌದ ಹೌದ್ರಿ.
ಹಾ
ಅವರಿಗೆ ದೇವರು ಸಿಗತಾನೋ ಅಂತ ನೀ ಹೇಳ್ತಿ ಅಂದ ಬಳಕ
ಹಾ ಹಾ.
ಹಾ
ಅಂತಿಕಿ ಎದ್ರಾಗೂ ಪಚ್ಚಿಲ್ಲ ಅಂದಂಗ ಆತ್ಲ ನೀವು ದೈವದವ್ರ.
ಹಾ
ಈಕ ಎದ್ರಾಗೂ ಪಚ್ಚಿಲ್ಲ ಅಂದಂಗ ಆತ್ಲ, ಏನ್ ಕೇಳ್ತಾಳ ನನ್ನ?
ತಾನು ಕೈ ಬಾಯ್ಲೇನು ಹೇಳ್ತಾಳ.
ಹ್ಞೂ ಏನ?
ಕೈ ಬಾಯಿ ಕಚ್ಚಿ ಪಚ್ಚಿ ಇದ್ದವ್ರಿಗೆ ದೇವ್ರು ಸಿಗ್ತಾನಂತ ಹೇಳ್ತಾಳ.
ಹೌದ ಹೌದ್ರಿ.
ಹೌದು.
ಮತ್ತ ದೇವ್ರು ಎಲ್ಲಿದಾನಂತ ಕೇಳ್ತಾಳ ಅಂದ ಬಳಕ ಈಕೆ ಎದ್ರಾಗೂ
ಇಲ್ಲ.
ಹ್ಞೂ ಸೋತಿಲ್ಲ.
ಅದಕ್ಕ ಸುದ್ದ ಇಡ್ರ.
ಹೌದ ಹೌದ್ರಿ.
ಹಾ
ಸುದ್ದ ಇಟ್ಟೆ ಅಂದ್ರ ದೇವ್ರು ಸಿಗ್ತಾನ. ಅದು ಎಂಥವ್ರಿಗೆ ಸಿಗ್ತಾನು?
ಎಂತವ್ರಿಗೆ
ಎಂತವ್ರಿಗೆ?
ಏ ದೇವ್ರಿಲ್ಲತ್ ನೀವು ಅದು ಮಾಡ್ತಿ.
ಸಿಗತಾನ? ಹೌದ ಹೌದ್ರಿ.
ಹಾ
ಹೆಂಗಾಗ್ಬೇಕು ತಮ್ಮ ಕೆಲಸ?
ಹ್ಯಾಂಗಾಗಬೇಕು ಹುಡುಗ?
ಒಂದ ಬಡತಿಗೆ ಕುರಿ ಹೋದ ದಡ್ಡ್ಯಾಗ ಹಾಕಿದಂಗ ಆಗಿರ್ಬೇಕು ತಮ್ಮ.
ಒಂದ ಪೆಟ್ಟಿಗೆ.
ಹ್ಞೂ ಯಾವ ಕುರಿ?
ಇದೇನು ಬಂದೈತ್ಲ ಮಸಬಿನಾಳ ಕುರಿ,
ಹಾ ಹಾ.
ಹಾ
ಈ ಕುರಿ ಹೋದ ದಡ್ಡ್ಯಾಗ ಹಾಕಿದಂಗ ಆಗಿರ್ಬೇಕು.
ಹಾ
ಯಾಕಂದ್ರ
ಏನು ಕೇಳ್ತಾ ತಮ್ಮ?
ಹ್ಞೂ ಯಾಕ?
ಏ ಕೇಳೋದೇನು ತಮ್ಮ, ಲಿಸ್ಟ್ ಭಾಳ ದೊಡ್ಡದು ಮಾಡ್ಯಾಳ.
ಹೌದ ಹೌದ್ರಿ.
ಹೌದು.
ಏ ನಿಮ್ಮ ಮಸಬಿನಾಳ ಅದಕ್ಕೆ ಲಿಸ್ಟ್ ತ್ವಾಡೇ ಇಲ್ಲ,
ಹಾ ಹಾ.
ಹಾ
ಲಿಸ್ಟ್ ಭಾಳ ದೊಡ್ಡದು ಮಾಡ್ಯಾಳು.
ಹೌದ ಹೌದ್ರಿ.
ಹೌದು
ಅದ್ರ ಒಳಗ ಕೋಶನ ಮೇಲೆ ಕೋಶನ ಕೇಳಾಕೈತ್ಯಾಳ.
ಹ್ಞೂ ಕೇಳಾಕತ್ತಾಳ.
ಹೌದ
ಅದಕ್ಕೆ ತಮ್ಮ ಈಕಿಗತ್ಲೆ ಓಡಾಡಿ ದನ ಕಾಯೋದು ಬೇಡ.
ಹಾ ಹಾ.
ಹೌದ.
ಯಾಕಂದ್ರ ವಿದ್ಯಾಶ್ರೀ ನಿನಗೊಂದು ಮಾತು ಹೇಳ್ತಾನ ತಿಳ್ಕೊ.
ಹ್ಞೂ ಈ
ಏನಾಗಿತ್ತಮ್ಮ?
ನೀವು ಓಡಾಡಿ ದನ ಕಾದ್ರ ಏನಾಕೈತಿ?
ಹ್ಞೂ ಏನಾಕೈತಿ?
ಏನಾಗತ್ತೆ?
ನೀವು ಓಡಾಡಿ ದನ ಕಾದ್ರ ಹೊತ್ತು ಲಗುಟ ಮುಣಗಂಗಿಲ್ಲ ವಿದ್ಯಾಶ್ರೀ.
ಹೌದ ಹೌದ್ರಿ.
ಹೌದ
ಅದು ಮುಣಗು ಟೈಮ್ಕ ಮುಣಗತೈತಿ, ಏರು ಟೈಮ್ಗೆ ಏರ್ತೈತಿ.
ಹಾ ಹಾ.
ಹೌದು.
ಇದು ಸುಳ್ಳ ಓಡಾಡಿ ದನಕೊಳಕೈತೈತಿ.
ಹಾ
ಹೌದ ಹೌದ್ರಿ.
ಮತ್ತ ಅದಲ್ದ ಇದೊಂದು ಬಂದೈತಿ ನೋಡ, ಅಲ್ಲಿ ಹೊಂಟೈತಿ ನೋಡ.
ಕಡ್ಬ ಕಡ್ಬುಡ್ ಬಗ್ರಿ
ನೋಡದು ಹೆಂಗಾಗೈತಿ, ಸೊಲ್ಯೂಷನ್ ಬಾಟ್ಲೆ ಆಗೈತಿ ತಮ್ಮ.
ಎಲ್ಲ ಹಿಚ್ಚಿಗೆ ತೆಗದಾರ ಈಕಿನ.
ಭಾಳ ಮಾತಾಡಕೈತೇನು.
ಹೌದ ಹೌದ್ರಿ.
ಅದಕ್ಕೆ ಸಣ್ಣಂಗ ನಡಿಲಿ ತಮ್ಮ. ಇನ್ನು ಚಾಲು ಆಗೈತಿ ವಿದ್ಯಾಶ್ರೀ ಯಾವಾರ.
ಹಾ ಹಾ.
ಹೌದ.
ಹರೇ ಹಾ ವರವ ಕೊಡ ಬೇಕು ಶಂಕರ ನನಗ, ಸಭಾದಾಗ ಮಾಡತೇವ ಶರಣ. ಏ ಸರ್ವ ಜೀವಿಗಳ ಸಾಕಿ ಸಲಿವಿದಂತ ಸಂಜೀವನಿಸಿದವನ, ವಿದ್ಯೆ ಕೇಳ ಸಂಜೀವನಿಸಿದವನ. ವಿಚಾರದಲ್ಲಿ ನಾಮ ಕೀರ್ತನ, ಭಕ್ತರ ನಿಷ್ಠ ಮಾಡಿದ ಪರಿಪೂರ್ಣ. ಏ ನಿಷ್ಠೆ ಮಲ್ಲಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ, ಮತ್ತೊಮ್ಮೆ ಕೇಳ ಮಲ್ಲಿಕಾರ್ಜುನ. ಸಲೆವ್ಯಾಳಂತೆ ಶಂದು ಬಲ್ಲಳ ನಾಗ್ಯಾರೋದ ಸೀರೆ ಕೊಡಬಾರ್ದೇನ. ಏ ಕೊಡ ಸೀರೆ ಎಲ್ಲದ ಇವರು ನೀರಾಗ ಕುಂತಾರ ಕಾಯವ ಭಗವಾನ. ಸೀರೆ ಎಲ್ಲದ ಈಕೆ ನೀರಾಗ ಕುಂತಾರ ಕಾಯವ ಭಗವಾನ. ತೇರ್ದಾಳ ಊರ ತಿರಂಗಲಾಲ ಕಿರಣ ಅಂಗಡಿ ಕೆಂಬ ತಗುವದೇನ. ಮಯ್ಯನವ ಸದ ನಿನಗ ತಾನ ಹೋಗ್ಯಾಳ ಸುಮ್ಮನ. ಮಯ್ಯನವ ಸದ ವಜ್ರದ ನೋಡಿ ಕೇಳಿ ಹಾಗೆ ಹೋಗ್ಯಾಳ ಸುಮ್ಮನ.
ಏನ್ ಹೇಳ್ತಾಳ ತಮ್ಮ ವಿದ್ಯಾಶ್ರೀ?
ವಿದ್ಯಾಶ್ರೀ ದೇವ್ರದಾನ ಅಂತ ಹೇಳ್ತಾಳತ್ತಮ್ಮ.
ಏ ಬಾಳ ಚಂದ ಕೇಳಾಕತ್ಯಾಳ.
ಹ್ಞೂ ಏನಾತ?
ಮತ್ತೀಕಿ ಕಡ್ಬುಡ್ಕಿ ಬಕರಿಗಳ ಒಳಗೆ ನಡಬಾರ್ಕ ಸೂರ್ಯನಾಕಿ.
ನೀ ಸಮಾಧಾನ ಮಾಡ್ಕೋ ಮಾಸ್ತರ್,
ಹಾ ಹಾ.
ಇಲ್ಲ ಇಲ್ಲ ಅಂದ್ರ ಎಲ್ಲ ದೇವ್ರು.
ನೀ ಸಮಾಧಾನ ಮಾಡ್ಕೋ. ಒಟ್ಟ ವಿದ್ಯಾಶ್ರೀ ನೀವು ಒತ್ತ ನೆಗ್ಗ ತೆಗೆದು ಹೋಗುನು.
ಹಾ
ಹ್ಞೂ ಯಾಕ ಭಾಳ ನೆಕ್ ಬಿದ್ದೈತಿ?
ಗಡಿಗೆ ನೆಗ್ಗ ಭಾಳ ಬಿದ್ದೈತಿ ತಮ್ಮ,
ಹಾ ಹಾ.
ಹಾ ಹಾ
ಅದಕ್ಕೆಲ್ಲ ತುಂಬಿಸಿ ಕಳ್ಸುನು ಇವತ್ತ.
ಹೌದಾ ಹೌದ್ರಿ.
ಏನೇನ ಕೇಳಾಕತ್ಯಾಳ?
ಏನ್ ಕೇಳ್ತಾಳು?
ಹ್ಞೂ ಏನೇನ ಕೇಳ್ತಾಳ?
ಏ ನಿಮ್ಮ ಪರಮಾತ್ಮ ಎಂಥವದಾನ?
ಹೌದು.
ಎಂತವದಾನ?
ನಾ ಏನು ಕೇಳೀನಿ?
ಹ್ಞೂ ಏನಾತ?
ಏ ನೀರು ನಿರಾಕಾರ ಆಚ ಕಡೆ ನನ್ನ ಭಗವಂತದಾನು, ಅವನ ಬಿಟ್ರ ಮತ್ತೊಬ್ಬರು ಯಾರು ಇಲ್ಲ ಅದ್ರ ಆಚ ಕಡೆ.
ಹೌದಾ ಹೌದ್ರಿ. ಹಾ ಹಾ.
ನೀ ಇವತ್ತು ವಿದ್ಯಾನ ಬೆಳ್ಸಕ ಬಂದದಿ ವಿದ್ಯಾಶ್ರೀ,
ಏ ತಂಗಿ.
ಹೌದಾ ಹೌದ್ರಿ.
ಅವ್ವನ ಬೆಳ್ಸಕ ಬಂದದಿ, ನೀ
ಹ್ಞೂ ಅವ್ವನ ಬೆಳಸಾಕ ಬಂದದಿ.
ಹಾ
ಅವ್ವನ ಬೆಳ್ಸಕ ಬಂದದಿ.
ಹೌದಾ ಹೌದ್ರಿ.
ಹೌದು
ಅವ್ವ ನೀರು ನಿರಾಕಾರ ಆಚ ಕಡೆ ಇದ್ದದ ಕರೆ ಇತ್ತಂದ್ರ,
ಹೌದ ಹೌದ್ರಿ.
ಹೌದು.
ಆಕೆದಿಂದ ಏನಾರ ಸೃಷ್ಟಿ ನಡೆದಿತ್ತಂದ್ರ,
ಹಾ ಹಾ.
ಹಾ
ಏ ನಿಮ್ಮ ಅವ್ವನ ತಾಯಿ ಯಾರು, ತಂದೆ ಯಾರು, ಬಂದ್ ಯಾರು, ಬಳಗ ಯಾರು, ಗಂಡ ಯಾರು, ಮಕ್ಕಳು ಯಾರು ಅದಾರ
ಹೌದಾ ಹೌದ್ರಲ್ಲ.
ಹೌದು.
ಅತ್ ನಾ ಕೇಳಿ ಹೋಗಾಕತ್ತ ಅಂತಲೇ
ಏನು ಹೇಳ್ತಾಳು?
ಹ್ಞೂ ಹಾ.
ಈಕೇನು ಕೇಳ್ತಾಳ ತಮ್ಮ?
ಹಾ
ಹ್ಞೂ ಏನಂತ ಕೇಳತಾಳ?
ಈಕೆ
ಹಾ
ಆ ಬಾಳ್ ಚಂದ ಕೇಳಾಕೈತಾಳ.
ಹ್ಞೂ ಏನಾತ?
ಹೆಂಗ?
ಏ ನಿನ್ನ ಪರಮಾತ್ಮ ಅಂದ್ರೆ ಎಂಥವದಾನ?
ಹೌದು
ಎಂತವದಾನ?
ಅವಾಗ ತಾಯಿ ಯಾರು, ತಂದೆ ಯಾರು, ಬಂದ್ ಯಾರು, ಬಳಗ ಯಾರ,
ಹೌದಾ
ಹಾ
ಅವ ಎಂಥವದಾನ, ಎಲ್ಲಿ ಇರ್ತಾನ
ಹೌದ್ರಿ. ಹೌದ್
ಹೌದು
ಅಂತ ಕೇಳಾಕೈತಾಳ ವಿದ್ಯಾಶ್ರೀ.
ಹೌದಾ ಹೌದ್ರಿ.
ಹೌದು
ಅದಕ್ಕೆ ನನ್ನ ಪರಮಾತ್ಮ ಅಂದ್ರೆ ಎಂಥವದಾನ ನಿನಗ ಗೊತ್ತಿಲ್ಲ ಆಗೈತಿ ಮಶೀಬನಾಳ ವಿದ್ಯಾ.
ಹೌದು.
ನನ್ನ ಪರಮಾತ್ಮ ಅಂದ್ರೆ ಎಂಥವದಾನ,
ಎಂತವದಾನ?
ಎಂತವದಾನು?
ಎಂತವದಾನ?
ಯಾರ ಕೈಗೆ ಸಿಗಾವ ಅಲ್ಲ,
ಹೌದ್
ಹೌದು
ಯಾರಿಗೆ ಕಾಣಿಸಾವ ಅಲ್ಲ, ನೀರ್ನ್ಯಾಗ ಮುಣಗಿಸ್ತಾನಂದ್ರ ಮುಣಗಾವ ಅಲ್ಲ,
ಹೌದಾ ಹೌದ್ರಿ.
ಹೌದು
ಮುನಗಾವಲ್ಲ,
ಗಾಳಿಗೆ ಹಾರಿಸ್ತಾನಂದ್ರ ಹಾರಾವ ಅಲ್ಲ, ಬೆಂಕಿಯಾಗ ಉಗದ್ರ ಸುಡಾವ ಅಲ್ಲ, ನೀರ್ನ್ಯಾಗ ಮುಣಗಿಸ್ತಾನ ಮುಣಗಾವ ಅಲ್ಲ.
ಹಾರಾವಲ್ಲ. ಹೌದಾ ಹೌದ್ರಿ.
ವಿದ್ಯಾ ನಿನ್ನ ಕೈಯಾಗ ಹಿಡಿತಾನಂದ್ರ ನನ್ನ ಪರಮಾತ್ಮ ನಿನ್ನ ಕೈಯಾಗ ಸಿಗಾವ ಅಲ್ಲ.
ಹೌದ್
ಹೌದು.
ಜೇರ ಕಡ್ತ ನನ್ನ ಭಗವಂತ ವಿದ್ಯಾನ ಕೈಯಾಗ ಸಿಕ್ಕಿದಂದ್ರ ತಮ್ಮ ಈಕೇನು ಮಾಡ್ತೀಳಿ ಇವತ್ತು?
ಹೌದಾ ಹೌದ್ರಿ. ಹ್ಞೂ ಏನ್ ಮಾಡ್ತೀಳ?
ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹಾದಿ ಅಂತೇಳಿ ಈಕಿ,
ಹ್ಞೂ ಏನೈತಿಳು?
ಅಯ್ಯ ಮಾಮ ನಾನು ಬಿಟ್ಟು ಹಾದಿ ಅಂತ ಹೇಳಿ
ಹೌದಾ ಹೌದ್ರಿ.
ಗಚ್ಚಂಗೆ.
ಕ್ಯಾಕೆ ಹಾದುಕೊಂಡು ತಿಳಿ ಈಕಿ ವಿದ್ಯಾ.
ಹೌದು
ಹಾ ಹಾ.
ಅದಕ್ಕ ಕಾಣಿಸಲಾರ್ದ ವಸ್ತು ಅದಾನು, ನನ್ನ ಕೈಯಾಗ ಸಿಗಬಾರ್ದಂತ ವಸ್ತು ಅದಾನು.
ಹೌದಾ ಹೌದ್ರಿ.
ಹೌದು.
ಆದ್ರೂ ಅವು ಸಿಗಬೇಕಾದ್ರೆ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕ?
ಏನು ಮಾಡ್ಬೇಕು?
ತಾನ ಹೇಳುತ್ತಾಳ,
ಹ್ಞೂ ಏನಾತ?
ಏನಂತ?
ಎಲ್ಲಿದಾನ ನಿನ್ನ ದೇವರ,
ಹೌದ್
ಹಾ
ಎಂಥವದಾನ ನಿನ್ನ ದೇವರ,
ಹೌದಾ ಹೌದ್ರಿ.
ಹೌದು
ಎಲ್ಲಿ ಇರ್ತಾನ ಅಂತ ಒಮ್ಮೆ ಕೇಳುತ್ತಾಳ.
ಒಮ್ಮೆ ಕೇಳತಾಳ.
ಹೌದು
ಒಮ್ಮೆ ಏನಂತ ಹೇಳ್ತಾಳ ತಮ್ಮ?
ಹ್ಞೂ ಏನಾತ?
ಏನಂತ ಹೇಳ್ತಾಳಂದ್ರ,
ಹಾ ಹಾ.
ಅರುವೆ ಗುರು ಅಂದಾರತ್ತ.
ಹೌದ ಹೌದ್ರಿ.
ಹಾ
ಅಂದ್ರ ಎಲ್ಲೆಲ್ಲಿ ಇರ್ತಾನತ್ತ ತಮ್ಮ?
ಹಾ ಹಾ ಹ್ಞೂ ಕೈಲೇ,
ಹ್ಞೂ, ಕೈಲೆ ಕಾಲಲೆ
ಹ್ಞೂ ಬಾಯಿಲೆ,
ಹಾ
ಬಾಯಿಲೆ ಕಚ್ಚಿಲೆ ಪಚ್ಚಿ ಅವ ಇರ್ತಾನಲ್ಲ,
ಹ್ಞೂ ಕಚ್ಚಿಲೆ. ಹೌದ ಹೌದ್ರಿ.
ಹಾ ಅವ್ರಿಗೆ ಸಿಗುತ್ತಾನಂತ.
ಅವಂಗ ದೇವ್ರು ಸಿಗತಾನೋ ಅಂತ ಹೇಳ್ಯಾಳ್ರ ದೈವದವ್ರು ಎಲ್ಲಾರು ಇಲ್ಲೇ ಅದಾರಿ.
ಹೌದು, ಕಜ್ಜಿ ಕೈ ಬಾಯಿ ಫಚ್ಚಿದ್ದ ಅವ್ರಿಗೆ.
ಹೌದ ಹೌದ್ರಿ.
ಕೈ ಬಾಯಿ ಕಚ್ಚಿಲೆ ಪಚ್ಚಿ ಯಾರು ಇರ್ತಾರ ನೋಡು, ಅವಾಗ ದೇವ್ರಿಗೆ ಸಿಗತಾನೋ ಅಂತ ತಾನ ಹೇಳಾಕೈತ್ಯಾಳ.
ಹ್ಞೂ ಅವ್ರಿಗೆ ದೇವ್ರು ಸಿಗ್ತಾನ.
ಹೌದು,
ದೇವ್ರ ಇಲ್ಲ ಅಂತ ಒಮ್ಮೆ ಹೇಳ್ತಾಳ,
ಒಮ್ಮೆ ಹೇಳ್ತಾಳ.
ಹಾ
ಮತ್ತ ದೇವ್ರ ಅದಾನ ತೀಕೆ ಹೇಳಾಕೈತ್ಯಾಳ.
ಹೌದ ಹೌದ್ರಿ.
ದೇವ್ರ ವಿಷಯ ಹೇಳ್ತಾಳ.
ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿ ಯಾರು ಇರ್ತಾರ ನೋಡು,
ಹೌದ ಹೌದ್ರಿ.
ಹಾ
ಅವ್ರಿಗೆ ದೇವ್ರು ಸಿಗತಾನೋ ಅಂತ ನೀ ಹೇಳ್ತಿ ಅಂದ ಬಳಕ
ಹಾ ಹಾ
ಹಾ
ಅಂತಿಕಿ ಎದ್ರಾಗೂ ಪಚ್ಚಿಲ್ಲ ಅಂದಂಗ ಆತ್ಲ ನೀವು ದೈವದವ್ರ.
ಹಾ
ಈಕ ಎದ್ರಾಗೂ ಪಚ್ಚಿಲ್ಲ ಅಂದಂಗ ಆತ್ಲ, ಏನ್ ಕೇಳ್ತಾಳ ನನ್ನ?
ತನ್ನ ಕೈ ಬಾಯಿಲೇನು ಹೇಳ್ತಾಳ.
ಹ್ಞೂ ಏನು?
ಕೈ ಬಾಯಿ ಕಚ್ಚಿ ಪಚ್ಚಿದ್ದವ್ರಿಗೆ ದೇವ್ರು ಸಿಗ್ತಾನಂತ ಹೇಳ್ತಾಳ.
ಹೌದ ಹೌದ್ರಿ.
ಹೌದು,
ಮತ್ತ ದೇವ್ರು ಎಲ್ಲಿದಾನಂತ ಕೇಳ್ತಾಳ ಅಂದ ಬಳಕ ಈಕ ಎದ್ರಾಗೂ
ಇಲ್ಲ.
ಹ್ಞೂ ಸೋತಿಲ್ಲ.
ಅದಕ್ಕ ಸುದ್ದ ಇಡ,
ಹೌದ ಹೌದ್ರಿ.
ಹಾ
ಸುದ್ದ ಇಟ್ಟೆ ಅಂದ್ರ ದೇವ್ರು ಸಿಗ್ತಾನ. ಅದು ಎಂಥವ್ರಿಗೆ ಸಿಗ್ತಾನು?
ಎಂತವ್ರಿಗೆ
ಎಂತವ್ರಿಗೆ?
ಏ ದೇವ್ರಿಲ್ಲತ್ ನೀವು ಅದು ಮಾಡ್ತಿ,
ಸಿಗತಾನ? ಹೌದ ಹೌದ್ರಿ.
ಹಾ
ಆದ್ರ ದೇವ್ರ ನನ್ನ ಬಂದ ಕಾಪಾಡಬಾತ ನಿಮ್ಮವ್ವ ಒಬ್ಬಾಕಿ ಬೇಡ್ಕೊಂಡಾಳ.
ಯಾರಕ್ಕೆ?
ಒಟ್ಟ ದೇವ್ರಿಲ್ಲ ಅವ್ ಕಾಣಿಸಂಗಿಲ್ಲ ತೀಕಿ ಹೇಳ್ತಾಳ,
ಹೌದ ಹೌದ್ರಿ.
ಹೌದು,
ಒಟ್ಟ ಅವ ಇಲ್ಲ ಅಂತ ಹೇಳ್ತಾಳ ಈಕಿ.
ಹಾ ಹಾ
ಹಾ
ಆದ್ರ ಇವ್ರಕ್ಕೆ ಒಬ್ಬಾಕಿ ಹೇಮರೆಡ್ಡಿ ಮಲ್ಲಮ್ಮ,
ಹ್ಞೂ ಏನು ಮಾಡ್ಯಾಳ?
ಏನ್ ಮಾಡ್ಯಾಳು?
ಈಕಿ ಬಂದಾಳ ಮಸಬಿನಾಳ ಮಲ್ಲಮ್ಮ.
ಇಲ್ಲಾಮ ಈಕಿಲ್ಲಾಮ.
ಹ್ಞೂ ಈಕೆ ಹ್ಞೂ ಈಕೆನ ತಾಳ.
ಆಕೆ ಮಲ್ಲಮ್ಮ, ಈಕೆ ಮಸಬಿನಾಳ ಇಲ್ಲಮ್ಮನ.
ಹೌದು ಹೌದು.
ಈಕೆ ಬಂದು ಕೇಳಾಕೈತಾಳ ತಮ್ಮ,
ಹ್ಞೂ ಏನಾತ?
ಹಾ ಸುಧಾರಣೆ ಮಾಡಿ ಕೇಳ್ತಾಳ.
ಏ ನಿನ್ನ ದೇವರು ಯಾರಿಗೇನು ಕೊಟ್ಟಾನ
ಏನ್ ಕೊಟ್ಟನು?
ಯಾರಿಗೇನು ಕೊಟ್ಟಾನ?
ಕೊಟ್ಟಾನಂತ ಕೇಳ್ತೀನಿ, ನಿನ್ನ ನಿಷ್ಠೆ ಮಲ್ಲಮ್ಮ ಏನು ಮಾಡ್ಯಾಳ ನಿನಗೆ ಗೊತ್ತಿಲ್ಲ ನವೀದ್ಯ?
ಹೌದ ಹೌದ್ರಿ.
ಇಲ್ಲ ಇಲ್ಲ ಆಕಿಗೆ
ನೋಡ್ಲ ತಮ್ಮ ಹೆಂಗ ಕೂತಾಳ, ಕುಬಸ ಮಾಡ್ಕೊಳಕ್ ಕೂತಂಗಾಗೈತು ತಮ್ಮ.
ಹ್ಞೂ ಹೆಂಗ ಕೂತಾಳ?
ಹಿಂಗ
ಹ್ಞೂ ಹ್ಞೂ ಎಟ್ರಾಗೈತಿಪ್ಪ?
ಎಂಟ್ರಾಗೈತಿ ನೋಡ್ಬೇಕು ಮತ್ತೆ ನಿನ್ನ
ಹ್ಞೂ ಮತ್ ಹೊಟ್ಟೆಲಿ ಆದಾಗ ಕುಬ್ಸ ಮಾಡ್ಬೇಕಲ್ಲ.
ಮಾಡ್ಬೇಕಲ್ಲ ನೀನು, ಹೌದ ಇಲ್ಲ ತಮ್ಮ?
ಹೌದಾ ಹೌದ್ರಿ.
ಅದಕ್ಕ ಕುಬಸ ಮಾಡ್ಕೋಬೇಕಾದ್ರೆ ಏನು ಮತ್ತ ಮತ್ತೆ ಯಾರು ಬೇಕು ತಮ್ಮ?
ಹಾ ಹಾ ಹ್ಞೂ ಯಾರು ಬೇಕು?
ಕುಬಸ ಮಾಡ್ಕೋಬೇಕಾದ್ರೆ ಮತ್ತೆ ಕನ್ನಡ ಲಕ್ಷ್ಮಣ್ ಬೇಕ.
ಗಾಂಡು ಬೇಕಲ್ಲ ಮಗಲಾಗ.
ಏನ್ ಗಾಂಡಿ ಇರ್ಲಾರ್ದ ಕುಬಸಾಕತೆ ತಿಳಿದಂತಮ್ಮ ನೀ.
ಏ ಹಂಗ್ಯಾಂಗ ಆಕೈತಿ?
ಎಲ್ಲಿ ಇಲ್ಲ.
ಅದಕ್ಕ ಇವತ್ತು ಮುಚ್ಚಂಡಿ ಗ್ರಾಮದಾಗ ಏನು ಮಾಡ್ಯಾರ ತಮ್ಮ?
ಹಾ ಹಾ ಏನ್ ಮಾಡ್ಯಾರ್ರಿ?
ಏನ್ ಮಾಡ್ಯಾರು?
ಮಶೀಬನಾಳದಿಂದ ಒಂದು ಹೆಣ್ಣು ತಂದಾರ,
ಹೌದು,
ಒಂದು ಹೆಣ್ಣ ತಂದಾರ.
ರಾಯಬಾಗ ತಾಲೂಕ ಕಣದಾಳದಿಂದ ಒಂದು ಗಂಡ ತಂದಾರು.
ಹೌದ ಹೌದ್ರಿ.
ಹಾ
ಗಂಡ ತಂದು ಏನು ಮಾಡ್ಯಾರ?
ಏನು ಮಾಡ್ಯಾರ?
ನಮ್ಮ ಶಂಕರಲಿಂಗನ ಗುಡಿ ಮುಂದೆ ಮದುವೆ ಮಾಡ್ಯಾರ ತಮ್ಮ.
ಹೌದ.
ಹ್ಞೂ ಮದ್ವಿ ಮಾಡ್ಯಾರ.
ಎಲ್ಲಿ ಮಾಡ್ಯಾರ?
ಹ್ಞೂ ಎಲ್ಲಿ?
ಏನ್ ಇವ್ರವನ ಮುಂದೆ ಅದು ಮಾಡ್ಯಾರ ತಿಳಿದದೇನಿ?
ಹ್ಞೂ ಅವ್ರ ಅವನ್ ಮುಂದೆ ಬೇರೆ ಮಾಡ್ತಾರ.
ಇವ್ರವನ ಮುಂದೆ ಬೇರೆ ಮಾಡ್ತಾರಂದಿ.
ಹಾ ಹಾ
ಅದಕ್ಕೆ ನಮ್ಮ ಅಪ್ಪನ ಮುಂದೆ ಮದುವೆ ಮಾಡ್ಬೇಕಾದ್ರ
ಹೌದ ಹೌದ್ರಿ.
ಏನ್ ಮಾಡ್ಯಾರು?
ಇವತ್ತು ವಿದೇಶರಿನ ಕುಬಸ ಮಾಡೇ ಬಿಡ್ಬೇಕಾಗೈತಿ.
ಹೌದ್.
ಹಾ
ಅದಕ್ಕೆ ದೈವದವ್ರಿಗೆ ವಿನಂತಿ ಏನು ಮಾಡ್ತಾಳತ್ತ?
ಹ್ಞೂ
ಏನ್ ಮಾಡ್ತಾಳ?
ಅವ್ವ ಒಟ್ಟ ಅವ್ವನ ಹೆಚ್ಚಿದಾಳು, ಅಪ್ಪ ಒಟ್ಟ ಇಲ್ಲ ಜಗತ್ತದಾಗ ತೀ ಕೇಳ್ತಾಳ.
ಹೌದ ಹೌದ್ರಿ.
ಹೌದು.
ಆದ್ರ ನಿನ್ನ ಮಲ್ಲಮ್ಮ ಏನು ಮಾಡ್ಯಾಳ?
ಏನು ಮಾಡ್ಯಾಳ?
ಏನ್ ಮಾಡ್ಯಾವ?
ಆಕೆನ ದುರ್ಗವನ ನೆನೆಸಿಲ್ಲ, ದ್ಯಾಮವನ ನೆನೆಸಿಲ್ಲ, ಕರಿಯವನ ನೆನೆಸಿಲ್ಲ.
ದುರ್ಗವನ ನೆನೆಸಿಲ್ಲ, ದ್ಯಾಮವನ ನೆನೆಸಿಲ್ಲ. ಹೌದ ಹೌದ್ರಿ.
ಈ ಮಶೀಬನಾಳ ವಿದ್ಯೆ ಅಂತೂ ತಮ್ಮವಾಗ ಹುಟ್ಟಿರ್ಕಿಲ್ಲ, ಈಕಿಗೆ ಅದು ಗೊತ್ತೂ ಇಲ್ಲ.
ಹೌದ್
ಯಾಕ ವಿದ್ಯೆ ನಿನ್ನ ಹೆಣ್ಮಕ್ಳು ನಿನ್ನ ಕಸಾದು ತೆಗ್ಯಾಕ ಕಳಿಸಿದೇನ?
ಎಲ್ಲ ಕಬ್ಬು ಕಡಿಯಾಕ ಕಡಿಸಂಗ ಕಾಣತೈತಮ್ಮ.
ಯಾಕ ಮತ್ ನಿಮ್ಮವ್ವ ನೆನೆಸ್ಬೇಕಾಗಿತ್ತ ಆಕಿ ಮಲ್ಲಮ್ಮ?
ಹೌದ ಹೌದ್ರಿ.
ನೆನೆಸ್ಬೇಕಲ್ಲ.
ಈಕಿ ನೆನೆಸ್ತಾಳ ತಮ್ಮ, ಚಾಂಜಿ ಕಾಟ ನೆನೆಸ್ತಾಳ ಈಕಿ ಮಸಬಿನಾಳ ಮಲ್ಲಮ್ಮ.
ಹೌದ.
ಅದಕ್ಕ ಆಕಿ ನಿಮ್ಮವ್ವ ನೆನೆಸ್ಬೇಕಾದ್ರೆ ನಿಮ್ಮ ತಾಯಿಗಳನ್ನ ನೆನೆಸಿಲ್ಲ.
ಹೌದ್ ಹೌದ ಹೌದ್ರಿ.
ಯಾರು ನೆನೆಸಾಳು?
ಯಾರನ್ನ ನೆನೆಸ್ಯಾಳ ಅಂದ್ರ ಸಾಕ್ಷಾತ್ ನನ್ನ ಮಲ್ಲಿಕಾರ್ಜುನ ನೆನೆಸ್ಯಾಳ.
ಹ್ಞೂ ಯಾರನ್ನ? ಹೌದ ಹೌದ್ರಿ.
ಹೌದು.
ಎದಕ್ಕೆ ನೆನೆಸ್ಯಾಳ?
ಹ್ಞೂ ಎದಕ್ಕ?
ಕಷ್ಟ ಬಂದೈತೆ, ಕಷ್ಟ
ಹೌದ ಹೌದ್ರಿ.
ಹಾ
ಕಷ್ಟ ಬಂದ ಟೈಮ್ದಾಗ ಏನು ಮಾಡ್ಯಾಳ ನಿಮ್ಮವ್ವ ಒಬ್ಬಾಕಿ?
ಏನು ಮಾಡ್ಯಾಳ?
ನಿಮ್ಮ ಹೆಣ್ಮಗಳನ್ನ ಯಾರನ್ನೂ ಆಕಿ ನೆನೆಸಿಲ್ಲ.
ಹೌದ ಹೌದ್ರಿ.
ಆ ನನ್ನ ಮಲ್ಲಿಕಾರ್ಜುನ ನೆನೆಸಿದಾಗ
ಹಾ ಹಾ
ಹಾ
ಏನಂತ ಹೇಳತ್ತಾಳ?
ಏನಂತ ಹೇಳತಾಳ?
ಯಪ್ಪ ಇವತ್ತು ನನಗ ಕಷ್ಟ ಬಾಳ ಬಂದೈತು ಮಲ್ಲಿಕಾರ್ಜುನ, ನನ್ನ ಕಷ್ಟ ಬಯಲು ಮಾಡಬಾರೋ ಪರಮಾತ್ಮ ಅಂತ ಬೇಡಿದಾಗ
ಹೌದ್ ಹೌದ ಹೌದ್ರಿ.
ಹಾ
ಸಾಕ್ಷಾತ್ ನನ್ನ ಮಲ್ಲಿಕಾರ್ಜುನ ಬಂದು ಹೇಳ್ತಾನೆ ಈ ಮಲ್ಲಮ್ಮ,
ಹ್ಞೂ ಏನಂತ
ಹೌದು.
ಈ ಮಶೀಬನಾಳ ಮಲ್ಲಮ್ಮಗ ಬಂದು ಹೇಳ್ತಾನ ತಮ್ಮ,
ಹೇಳ್ತಾನ? ಹ್ಞೂ ಏನಂತ?
ಏನಂತ?
ಏ ಮಲ್ಲಮ್ಮ ಇವತ್ತು ನಿನ್ನ ಭಕ್ತಿಗೆ ನಾ ಒಲದಾನಿ,
ಹೌದ ಹೌದ್ರಿ.
ಹಾ
ಏನು ಬೇಡ್ತಿ ಬೇಡ ಮಲ್ಲಮ್ಮ ಅಂದಾಗ
ಹೌದ್
ಹೌದು.
ಈಕೆ ಮಲ್ಲಮ್ಮ ಏನಂತ ಬೇಡ್ಯಾಳ?
ಏನಂತ ಬೇಡ್ಯಾಳ?
ಏನ್ ಬೇಡು?
ಕೈ ಮುಗಿದ ಬಿದ್ದಾಳ ಆತನ ಪಾದಿಗೆ, ಬಡತನ ಬ್ಯಾಡ ನನ್ನ ರಡ್ಡಿ ಜಾತಿಗೆ ಅಂತ ಬೇಡಕೊಂಡಾಳ.
ಹಾ ಹೌದು.
ಬೇಡ್ಕೊಂಡಾಳ.
ಯಾಕ ಉಳದ ಜಾತಿ ಎಲ್ಲ ಏನು ಬೆಕ್ಕ ಬಡ್ದತ್ತನ ಮಲ್ಲಮ್ಮ?
ಹಾ ಹಾ
ಯಾಂಬಲ
ಹೆಂಗ್ ನಡ್ದಾಳ ನೋಡ್ಲ ತಮ್ಮ, ಉಮಾಶಿರಿ ನಡ್ದಂಗ ಆಗತ್ತೈತಿ.
ಹ್ಞೂ ಹೆಂಗ? ಹ್ಞೂ ಹಿಂದ ಮಾಲಾಶಿರ್ನು ಬೆನ್ನ ಹತ್ತಾಳೇನು?
ಹತ್ಲಿ ಬಿಡ, ಅದಕ್ಕೆ ನಾ ಬ್ಯಾಡ ಅಂದಿಲ್ಲ.
ಹೌದ ಹೌದ್ರಿ.
ಅವರೆಲ್ಲ ಸಟಾಣದಾರ ತಮ್ಮ, ನಿಂಗೆ ಗೊತ್ತಾಗಿಲ್ಲ.
ಹಾ ಹಾ
ಅದಕ್ಕ ನಿಮ್ಮವ್ವ ನೆನೆಸ್ಬೇಕಾದ್ರ ಆಕಿ ಏನು ಮಾಡ್ಯಾಳು?
ಏನು ಮಾಡ್ಯಾಳ?
ಏನ್ ಮಾಡ್ಯಾಳು?
ಆ ನನ್ನ ಪರಮಾತ್ಮ ಭೇಟಿಯಾಗಿ ಏನು ಬೇಡ್ತಿ ಬೇಡ ಮೆಲ್ಲ ಮಲ್ಲಮ್ಮ ಅಂದಾಗ
ಹೌದ ಹೌದ್ರಲ್ಲ.
ಏನ್ ಮಾಡು?
ಈ ಮಲ್ಲಮ್ಮ ಏನು ಬೇಡ್ಯಾಳು?
ಏನ ಬೇಡ್ಯಾಳ?
ಹಾ
ಕೈ ಮುಗದ ಬಿದ್ದಣ ಆತನ ಪಾದಿಗೆ, ಬಡತನ ಬ್ಯಾಡ ಒಟ್ಟ ನನ್ನ ಜಾತಿಗೆ ಅಂತ ಬೇಡ್ಕೊಂಡ.
ಹೌದ ಹೌದ್ರಲ್ಲ.
ಹೌದು.
ಬೇಡ್ಕೊಂಡಾಗ ಅವಾಗ ನನ್ನ ಸಾಕ್ಷಾತ್ ಮಲ್ಲಿಕಾರ್ಜುನ, ಏ ಮಲ್ಲಮ್ಮ
ಏ ಮಲ್ಲಮ್ಮ.
ಹಾ
ಎಷ್ಟಾಗಲಿ ನನ್ನ ಭಕ್ತಿ ಮಾಡೇದಿ, ನನ್ನ ಭಕ್ತಿ ನೀ ಮಾಡಿದೆ ಅಂದ ಬಳಕ ನಿನಗೆ ವರ ಕೊಡ್ತನು, ನೀ ಬೇಡಿದಂಗ ಎಲ್ಲ ಆಗಲಿ ಅಂತೇಳಿ ಜಗತ್ತದಾಗ ಆಶೀರ್ವಾದ ಮಾಡ್ಯಾನ.
ಹೌದ ಹೌದ್ರಿ. ಹೌದ್
ಅಂದು ಕೊಟ್ಟಾಣವ.
ಅಂದ ಆಶೀರ್ವಾದ ಕೊಟ್ಟನ ಕರೆ ಇಲ್ಲಿ ತನ ಏನಾಗೈತಿ?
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 ಅಂದ ಆಶೀರ್ವಾದ ಕೊಟ್ಟನ ಕರೆ ಇಲ್ಲಿ ತನ ಆದರೂ ಅವ ಅಂದಂಗ ಇಲ್ಲಿ ತನ ಆದರೂ ಅವ್ರಿಗೆ ಎಂದೂ ಬಡತನ ಬಂದಿಲ್ಲ.
ಹೌದ ಹೌದ್ರಿ. ಹೌದ ಹೌದ್ರಲ್ಲ.
ಹೌದು.
ಯಾಕ?
ಹ್ಞೂ ಯಾಕ?
ಅಲ್ಲಿ ಯಾರು ಕೊಟ್ಟಾರ?
ಯಾರು ಕೊಟ್ಟಾರ?
ಅಲ್ಲಿ ನಮ್ಮ ಅಪ್ಪ ಕೊಟ್ಟನು, ಅದಕ್ಕಾಗಿ ಜಗತ್ತದಾಗ ಅದು ಶ್ರೇಷ್ಠ ಆಗೈತಿ.
ಹೌದ ಹೌದ್ರಿ.
ಹಾ
ಯಾರಿಗೆ ನಿಮ್ಮ ಅಪ್ಪ ಭೇಟಿಗಾನ ಯಾರಿಗೇನು ಕೊಟ್ಟಾನ ತೀಕಿ ಕೇಳ್ತಾಳ.
ಹ್ಞೂ ಕೇಳಕತ್ತಾಳ.
ಹೌದು.
ಇಲ್ಲಿ ಮಲ್ಲಮ್ಮಗ ಸಾಕ್ಷಾತ್ ಮಲ್ಲಿಕಾರ್ಜುನ ಬಂದ ಭೇಟಿಯಾಗಿಲ್ಲನ ವಿದ್ಯಾಶ್ರೀ?
ಹೌದ್
ಹೇಳಿ ನೇಮಿ.
ಮಲ್ಲಿಕಾರ್ಜುನ ಬಂದ ಭೇಟಿಯಾಗ್ಯಾನ.
ಭೇಟಿ ಆಗ್ಯಾನ.
ಹಾ
ಆಕಿಗೆ ಬೇಡಿದಂಥದ್ದು ಎಲ್ಲ ಕೊಟ್ಟಾನ.
ಹೌದ ಹೌದ್ರಿ.
ಮತ್ತ ಜಗತ್ತದಾಗ ಅವ ಶ್ರೇಷ್ಠ ಆದಲ್ಲ.
ಹೌದ ಹೌದ್ರಿ.
ಯಾರಿಗೇನು ಕೊಟ್ಟಾನ, ಯಾರಿಗೆ ಭೇಟಿಯಾಗ್ಯಾನಂತ ನೀ ಕೇಳಿದಿ.
ಹೌದ್.
ಹಾ
ಅದಕ್ಕೆ ನಿನ್ನ ಮಲ್ಲಮ್ಮಗ ಬಂದ ಮಲ್ಲಿಕಾರ್ಜುನ ಭೇಟಿಯಾಗ್ಯಾನು, ಆಕಿಗೆ
ಹೌದು.
ಆಕಿ ಬೇಡದ ವರ
ಬಂದ ವರಾನು ಕೊಟ್ಟಾನ.
ಹಾ
ಕೊಟ್ಟಾನ.
ಜಗತ್ತದಾಗ ಹೆಂಗ ನನ್ನ ಪರಮಾತ್ಮ ಬಾಳ ಮಂದಿ ಏನೆಲ್ಲ ಕೊಟ್ಟಾನು,
ಹೌದ ಹೌದ್ರಿ.
ಹೌದು.
ಆದ್ರೆ ಈಕೆದು ಬೇರೆ ಐತಿ ಮಾಸ್ತರ್.
ಹ್ಞೂ ಹೆಂಗ?
ಹ್ಯಾಂಗ
ಈಕೆದ ಪ್ರಶ್ನೆ ಮೇಲೆ ಪ್ರಶ್ನೆನ ನಡೆದೈತಿ.
ಹೌದ ಹೌದ್ರಿ.
ಹ್ಯಾಂಗ?
ಅದಕ್ಕೆ ಏನು ಕೇಳ್ತಾಳ?
ಏನ ಕೇಳತಾಳ?
ನಿನ್ನ ಪರಮಾತ್ಮ ಅಂದ್ರ ಅವ ಎಂಥವ ಇರುತ್ತಾನ,
ಹೌದು.
ಎಂತವದಾನ?
ನೀರ ನಿರಾಕಾರ ಆಚ ಕಡೆ ಅವ ಹೆಂಗ ಇರುತ್ತಾನ?
ಹಾ
ಹೆಂಗದಾನ?
ಈ ವಿದ್ಯಾಶ್ರೀದೇನೋ ಧಾರವಾಡ ಗುಳಿಗೆ ಅದು ಮುಗ್ದಂಕ ಅಂತವ ಮಾಸ್ತರ್.
ಮುಗ್ದಾವ.
ಹ್ಞೂ ಹೆಂಗ?
ತಲಿ ಕೆಟ್ಟೈತಿ ವಿದ್ಯೆ ಅಂದ ಪಕ್ಕ.
ಹೌದ ಹೌದ್ರಿ.
ಒಮ್ಮೆ ಇಲ್ಲ ತಾಳ.
ಒಮ್ಮೆ ಇಲ್ಲ ಹೇಳ್ತಾಳ,
ಹೌದ್
ಒಮ್ಮೆ.
ಒಮ್ಮೆ ಕೈ ಪ ಕೈ ಬಾಯಿ ಕಚ್ಚಿ ಪಚ್ಚಿದ್ದ ಅವ್ರಿಗೆ ದೇವರು ಸಿಗ್ತಾನೋ ಅಂತ ಒಮ್ಮೆ ಹೇಳ್ತಾಳ.
ಹೌದ ಹೌದ್ರಿ.
ಹೌದು.
ಅದಕ್ಕೆ ಜಗತ್ತದಾಗ ದೇವರನ್ನುವಂಥದ್ದು ಸಾಕ್ಷಾತ್ ಐತಿ.
ಹೌದ್
ಹಾ
ಆ ದೇವರಿದ್ದಾಗ ರಾತ್ರಿ ಹಗಲಿ ಚಲನವಲನ ನಡೆದೈತಿ.
ಹೌದ ಹೌದ್ರಿ.
ಹೌದು
ಅದಕ್ಕೆ ಗಾಳಿ ಬೀಸಬೇಕಾದ್ರೆ ನನ್ನ ಪರಮಾತ್ಮನ ಆಜ್ಞೆ ಇಲ್ಲದ ಇದು ಚಲನವಲನ ಆಗಂಗಿಲ್ಲ ವಿದ್ಯಾ.
ಹೌದ್.
ಹೌದು.
ಅದಕ್ಕೆ ನಿನ್ನ ಸೃಷ್ಟಿ ಮಾಡಿದವ ಅವ ಅದಾನು,
ಹಾ
ಹಾ
ಈ ಜಗತ್ತೆಲ್ಲ ನಿರ್ಮಾಣ ಮಾಡಿದವ ಅವ ಅದಾನು, ನಿಮ್ಮ
ಹಾ. ಹೌದ ಹೌದ್ರಿ.
ಪರಮಾತ್ಮ ಏನ್ ಹೇಳ್ಯಾನ?
ಅವ್ವನ ಸೃಷ್ಟಿ ಮಾಡಿದವ ಅವ ಅದಾನ.
ಹಾ ಹಾ.
ಹೌದು
ಆ ಪರಮಾತ್ಮಗ ಇಚ್ಛೆ ಆತು, ವಿಚ್ಛಾದಿಂದ ವಿಚ್ಛಾಶಕ್ತಿಯನ್ನು ಹುಟ್ಟಿಸ್ಕೊಂಡ ಅವಾಗ.
ಹೌದ ಹೌದ್ರಿ.
ಹೌದು.
ಇಚ್ಛಾದಿಂದ ವಿಚ್ಛಾಶಕ್ತಿನ ಹುಟ್ಟಿಸ್ಕೊಂಡ.
ಹೌದ್
ಹಾ
ಇದೊಂದು ಇರ್ಲಿ ಸಕ್ಕರೆ ಗೊಂಬೆ ಮಗಲಾಗತ್ ಇಟ್ಕೊಂಡಾಗ ಇದು ಬಂದೈತಿ.
ಇದು ಗೊಂಬೆ
ಇದು ನೋಡು ಮಸಬಿನಾಳ ಗೊಂಬೆ
ಹೌದ ಹೌದ್ರಿ.
ಬೇಕಾದಾಗ
ಎಲ್ಲಿ ಹೋಗೈತ್ಲೆ ತಿರುಗಾಡ್ಕೋತ ಗೊಂಬೆ.
ಹೋಗ್ಲಿ, ಅದು ಎಲ್ಲಿ ಹೋಗತಿ?
ಹ್ಞೂ ಬಾಟ್ಲೆ ಹರ್ಸಕ.
ಅದಕ್ಕ
ಹೌದ ಹೌದ್ರಿ.
ಹಾ
ಬಾಳ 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 ಹೇಳಾಕೈತಾಳ ಮಾಸ್ತರ.
ಹಾ ಹಾ.
ಹಾ
ಅದಕ್ಕೆ ಬಾಳ ಚಂದ ಕ್ವಶನು ಕೇಳಾಕೈತಾಳ.
ಹೌದ ಹೌದ್ರಿ.
ಹೌದ.
ಇನ್ನ ಬಾಳ ಇನ್ನ ಮುಂದ ಕೇಳ್ಯಾಳು.
ಹೌದ್
ಹಾ
ಅದಕ್ಕೆ ನಿನ್ನ ಪರಮಾತ್ಮ ನೀರ್ ನಿರಾಕಾರ ಆಚ ಕಡೆ ಹೆಂಗದಾನು, ಅವನದಿಂದ ಏನು ಸೃಷ್ಟಿ ನಡೆದೈತಿ
ಹಾ
ಹೌದ
ಹೌದು.
ಕೇಳ್ಯಾಳ ಮಾಸ್ತರ.
ಹೌದ್ರಿ.
ಹಾ
ಅದಕ್ಕೆ ನೀರ್ ನಿರಾಕಾರ ಆಚ ಕಡೆ ನನ್ನ ಭಗವಂತ ಹೆಂಗದಾನು,
ಹ್ಞೂ
ಹಾ
ಅವ ಹೆಂಗ ಇದ್ದ,
ಹೆಂಗದಾನ? ಹೌದ್.
ಹೌದು
ಅವನದಿಂದ ಏನೇನು ಹುಟ್ಟೈತಿ ಅನ್ನುವಂಥದ್ದು ಹೇಳ್ಬೇಕಾಗೈತಿ ದೈವಕ್ಕ.
ಹೌದು. ಹಾ
ನಡಿಲಿ ಸಣ್ಣಂಗ.
ನಡಿಲ್ ಮಾಸ್ತರ್. ಏ ಗುರು ಮಾರ್ಗದಲ್ಲಿ ಹಿರಿಯರ್ ಬಲ್ಲಾರ, ಏ ಪರಬರಾತ್ರಿ ಅದು ಗುರು ಕೀರ್ಣ. ಮತ್ತೊಮ್ಮೆ ಕೇಳ ಪರಬರಾತ್ರಿ ಅದು ಗುರು ಕೀರ್ಣ.
ಗೋರಕ್ಕೆ
ಏ ಹೆಚ್ಚ ಕಡಿಮೆ ಅನಬಾರದು ಅಂದರ ಶಕ್ತಿ ಸಂಬನ ಸರಿಯಲ್ಲ.
ನಮ್ಮ
ಏ ಹೆಚ್ಚ ಕಡಿಮೆ ಅನಬಾರದು ಅಂದರ ಶಕ್ತಿ ಸಂಬಳ ಸರಿಯಲ್ಲ.
ಜಿಯ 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 ಜಿಯ.
ಏ ಪರಮಾತ್ಮನ ಪಾರ್ವತಿ ಕೇಳತಾಳು.